ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಎತ್ತುಗಳನ್ನ ಮಾರಾಟಕ್ಕೆ ತಂದಿದ್ದೀವಿ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದು ಸಲ ಕೇಳಿಸ್ಕೊಳ್ಳಿ.
ಇವು ಎತ್ತುಗಳು ಅದಾವಲ್ಲ ಸರ್, ಯಾವ ಕಿಲಾರ ಏನು ರೀ ಇವು?
ಏ ಅಲ್ರಿ.
ಹಾಂ ಸರ್.
ಇವು ಸ್ವಲ್ಪ ಜವಾರಿ ಟೈಪ್ ಬರ್ತಾವೆ ರೀ.
ಜವಾರಿ ಟೈಪ್ ಮೂಡಲ್ ಒಳಗೆ ಬರ್ತಾವಲ್ಲ ರೀ ಇವು?
ಹ್ಞೂ ರೀ.
ಓಕೆ ಓಕೆ ಸರ್, ಹೆಂಗೆ ಕಾಲಾಗೈತೆ, ಹೆಂಗೆ ಅದಾವೆ ರೀ?
ಏ ಕಾಲ ಕೈಯಾಗ ಗಳಕ್ಕೆ ಭಾರಿ ಅದಾವೆ ರೀ.
ಮರದ ಎಲ್ಲ ಹಾಯ್ದು ಓದಿದ್ದೀರಿ?
ಏನಿಲ್ಲ ರೀ.
ಇವು ಎತ್ತುಗಳು ಹಲ್ಲ ಹೆಂಗೆ ಅದಾವೆ ರೀ ಈಗ?
ಈಗಿನ ಈಗ ಆರಲ್ಲಿ ಅದ ನೋಡಿರಿ ನಾ.
ಆರಲ್ಲಿ ಇದಾವನ್ ರೀ? ಹಾಂ.
ಹ್ಞೂ.
ಬಾಯಿ ಏನು ಮಾಡಿಲ್ಲ ರೀ ಇನ್ನೂ?
ಇನ್ನೂ ಇಲ್ಲ ರೀ.
ಆಯ್ತು ಹೇಳ್ರಿ. ಮೇನ್ ಇಂಪಾರ್ಟೆಂಟ್ ಏನು ರೈತ್ರಿಗೆ ಏನು ಹಾಯ್ದು ಓದಿದ್ದು ಇಂಪಾರ್ಟೆಂಟ್ ರೀ?
ಏನಿಲ್ಲ ಇಲ್ಲ ರೀ, ಆರಾಮ್ ಮಸ್ತ್ ಅದಾವೆ ರೀ.
ಏನು?
ನಮ್ಮವು ನಾಲ್ಕು ಅದಾವೆ ರೀ ಎತ್ತು, ಎರಡು ಹೋರಿ ಬಂದವೆ ರೀ ಕೈಯಾಗ ಈಗ.
ಹಾಂ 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 ಹಾಂ.
ಬೇಕಾದ್ರೆ ಹೋರಿ ಫೋಟೋ ಬಿಡ್ತೀನಿ, ಎರಡು ಅದಾವು.
ಅಲ್ಲ, ಯಾರು ತೊಗೊಳ್ಳೋರಿಗೆ ಹಾಯಿಲ್ ಓದಿಲ್ಲ ಗ್ಯಾರಂಟಿ ಕೊಡ್ತೀರಿ?
ಹಾಂ, ಗ್ಯಾರಂಟಿ ಕೊಡ್ತೀವಿ.
ಗ್ಯಾರಂಟಿ ಕೊಡ್ತೀರಿ. ಎತ್ತುಗಳು ಇರೋದು ರೀ?
ಎತ್ತು ಅಂದ್ರೆ ಕುಕನಪಳ್ಳಿ ರೀ, ಕೊಪ್ಪಳ ತನಕ.
ಕೊಪ್ಪಳ ಡಿಸ್ಟಿಕ್, ತಾಲೂಕು ಯಾವ್ದು ರೀ?
ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ ರೀ.
ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ, ಊರು ರೀ?
ಕುಕನಪಳ್ಳಿ.
ಬಳ್ಳಿ, ಓಕೆ ಓಕೆ. ಮಾಡ್ತಾರೆ ಯಾರು ಫೋನ್ ರೀ?
ನಂಬರ್ 1 ಎತ್ತು. ಹ್ಞೂ ರೀ.
ಮಾತಾಡ್ರಿ.
ಹ್ಞೂ ರೀ.
ಪ್ರೈಸ್ ಏನೈತೆ ರೀ ಫೈನಲ್ ಆಗಿ?
ಇವು 1.80 ರೀ.
1,80,000 ಭಾಳ ಹೋದ್ರಲ್ಲ ರೇಟ್ ಯಾಕೆ ಎತ್ತಿಂದ?
ಇಲ್ಲ, ಭಾಳ ಎತ್ತು ಹಂಗೆ ಅದಾವೆ ರೀ.
ಅಲ್ಲಿ ಎತ್ತು ಇರುವಲ್ಲ, ಮಾರ್ಕೆಟ್ ಬಿಟ್ಟು ಮಾರ್ಕೆಟ್ ರೇಟ್ ಹೇಳಂತ್ರಲ್ಲ.
ನಾ ಮಾರ್ಕೆಟ್ ಬಿಟ್ಟು ಎತ್ತು ನೋಡಿದ್ರೆ ಗೊತ್ತಾಗತ್ತೆ ರೀ, ಅವ್ನ ದೂರದ್ದೆಲ್ಲ.
ಹಾಂ ರೀ.
ಅವು ಅವು ಸುಳಿ ಗಿಳಿ ಹೆಂಗೆ ಅದಾವೆ ರೀ?
ಅಲ್ಲ, ಪ್ರೈಸ್ ಈ ಟೈಪ್ ಎತ್ತುಗಳು ಭಾಳ ಅದಾವೆ, ನೀವು ಭಾಳ ಹೇಳಂತೀರಿ.
ಏ ಇಲ್ಲ, ಎತ್ತು ರೇಟ್ ಇರೋದು ಹಂಗೆ ಐತೆ ಅದು.
ಮಾರ್ಕೆಟ್ನಾಗ ಹೆಂಗದ ರೇಟ್ ಕೇಳಿರಿ?
ಅದಾವೆ ರೀ, ಒಂದು 20, ಒಂದು 30 ತನಕ ಅದಾವೆ.
ಹಾಂ, ಮತ್ತು ನೀವು ರೇಟ್ ಭಾಳ ಡಿಫ್ರೆಂಟ್ ಹೇಳತ್ತೀರಿ.
ಹಾಂ, ಡಿಫ್ರೆಂಟ್ ಅಂದ್ರೆ ಎತ್ತು ಡಿಫ್ರೆಂಟ್ ಅದಾವೆ.
ರೇಟ್ ಡಿಫ್ರೆಂಟ್ ಅದಾವ ಅಂತೀರಿ ಹಂಗಾರೆ.
ಹ್ಞೂ.
ಆಯ್ತು ಹೇಳ್ರಿ, ಹಂಗಾರೆ ಖಾತ್ರಿ ಬಂದ್ರೆ ಅಂದ್ರೆ ಯಾರು ಫೋನ್ ಮಾಡ್ತಾರೆ, ನೀವು ಅವ್ರು ಬಗೆಹರಿಸ್ತೀರಿ ಹಂಗಾರೆ.
ಹ್ಞೂ, ನಮ್ಗೇನು ರೀ ಎತ್ತು ಎರಡು ಹೋರಿ ಬಂದವೆ ರೀ ಕೈಯಾಗ.
ಹಾಂ ಹಾಂ.
ಈಗ ಎತ್ತು ಕೊಡೋಕೆ ಮನಸ್ಸಿಲ್ಲ ರೀ, ಅವ್ನು ನಮ್ಮ ಅಣ್ಣ ಬೇಡ ಅಂತಾನೆ.
ಹಾಂ ರೀ.
ಸುಮ್ಮನೆ ಹೋರಿ ಈಗ ಇವು ಎಲ್ಲ ಬಿತ್ತೋ ಗಿತ್ತೋ ಮುಗಿದು ಬಿಟ್ಟವು ರೀ.
ಹಾಂ ಹಾಂ ರೀ.
ಬ್ಯಾಸ್ಗೆ ನಾವು ಟ್ಯಾಕ್ಟ್ರಲ್ಲೇ ಶೇಂಗಾ ಬಿತ್ಕೊಂತೀವಲ್ಲ, ಸುಮ್ಮನೆ ನಾಲ್ಕು ಮೇಸೋದೇನು ಇವು ಕೊಟ್ಟು ಬಿಡಮ್ಮ, ಹೋರಿ ಮುಂದುವರ್ಸಿ ರೂಢಿ ಮಾಡೋಣ.
ಹಾಂ ಹಾಂ. ಹಾಂ.
ಅವು ಈಗಿನ ಎರಡೆರಡು ಮಾಡ್ಯಾವ ರೀ.
ಓಕೆ ಓಕೆ, ಹಾಕಿರ್ತೇನೆ ರೀ ನಾನು, ಮಾತಾಡ್ರಿ ಅವ್ರು ನೋಡಿರಿ.
ಇಲ್ಲ ಅದಾವ. ಹ್ಞೂ ರೀ, ನಿಮ್ಮ ಅಮೌಂಟ್ ಹಾಕ್ತೀನಿ ರೀ, ಅದು ಏನೈತಲ್ಲ.
ಆಯಿತಾ? Okay okay okay.
ಹ್ಞೂ, ಅರ್ಧ ಹೊಡ್ಯಕ್ಕೆ.
ಎತ್ತುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೇಳಿಸ್ಕೊಂಡ್ರೆ ಅನ್ಕೊಂತೀನಿ. ಒಂದು ವೇಳೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿದರೆ ಪ್ರತಿಯೊಂದನ್ನು ನಾವು ಕೇಳ್ತಾ ನಿಮಗೆ ಡೀಟೇಲ್ ಕೊಡ್ತಾರೆ ಅವರು ಇಂಚ್ ಇಂಚ್. ಎತ್ತುಗಳು ಹೇಗಿದಾವೆ ಅಂತ ನೀವು ನೋಡ್ತಾ ಇದ್ದೀರಾ. ಲೈವ್ ವಿಡಿಯೋ ಕೂಡ ಅವರು ಬಿಟ್ಟಿದ್ದಾರೆ. ಒಂದು ವೇಳೆ ನಿಮಗೆ ಅದ್ರ ಬಗ್ಗೆ ಹೆಚ್ಚಿನ ವಿಶ್ವಾಸ ಬೇಕಾದಲ್ಲಿ ಗ್ಯಾರಂಟಿ ಅದು ಕೂಡ ಅಲ್ಲಿಂದ ಪಕ್ಕದ ಹಳ್ಳಿಯವರು ಇದ್ರಿ ಅಂದರೆ ಗ್ಯಾರಂಟಿ ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಯಾವುದೇ ಹಾಯಂಗಿಲ್ಲ, ಉದಯಂಗಿಲ್ಲ ಕೂಡ ಅಂತ ಹೇಳಿದ್ದಾರೆ.
ಕೈಯಾಗ ಕುಟ್ರಿ ಅಂತ.
ಲಾಸ್ಟ್ ಇದಾವೆ.
ನೋಡ್ಕೊತಾ ಇದ್ರೆ ಯಾವ ಥರ ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಎತ್ತುಗಳು ಅಂತ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾರೆ, ನೋಡ್ತಾ ಇರಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರು ಕೂಡ ಫೋನ್ಪೇ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಇಷ್ಟವಾದಲ್ಲಿ ಎತ್ತುಗಳು ಅಲ್ಲೇ ಹೋಗ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಒಂದು ದಿನ ಎರಡು ದಿನ ಅವ್ರ ಮನೇಲಿ ವಸ್ತಿ ಇದ್ಬಿಟ್ಟಾದರೂ ಎತ್ತುಗಳು ಸರಿಯಾಗಿ ಚೆಕ್ ಮಾಡಿಬಿಟ್ಟು ತಗೊಳ್ಳಿ ಅಂತ ಹೇಳ್ತಾ, ಯಾವಾಗಲೂ ನಿಮ್ಗೆ ಅಡ್ವಾನ್ಸ್ ಕೊಡೋಂಗಿಲ್ಲ ನಾನು, ಅಡ್ವಾನ್ಸ್ ರೊಕ್ಕ ಕೊಡಿರಿ ತಗೊಳ್ಳಿ ಅಂತ ಯಾರೂ ಆ ಥರ ಮಾಡೋಕೆ ಹೋಗ್ಬೇಡಿ ಅಂತ ಮತ್ತೆ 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 ಹೇಳ್ತಾ ಇರ್ತೀನಿ. ತುಂಬ ಜನ ನಮ್ಮ ವಿಡಿಯೋಗಳು ನೋಡ್ತಾ ಇರ್ತೀರ, ಯಾರೋ ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರ್ತೀರ. ಅಂಥವ್ರಿಗೆ ದಯವಿಟ್ಟು ಏನು ಹೇಳೋದು ಏನಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಗೆ ನೀವು ಮಾಡುವಂಥ ಪ್ರತಿಯೊಂದು ಸಬ್ಸ್ಕ್ರೈಬ್ ನಮಗೆ ಸಪೋರ್ಟ್ ಸಿಕ್ಕಂಗಾಗತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ತುಂಬ ತುಂಬ ಧನ್ಯವಾದ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೊಳ್ಳೆ ಗಾಡಿ ಬರ್ತಿರ್ತಾವೆ, ನೋಡ್ತಾ ಇರಿ ಅಂತ ಹೇಳ್ತಾ, thank you for watching. ನಮಸ್ಕಾರ. ಈ ನಂಬರಿಗೆ ಕಾಲ್ ಮಾಡ್ಬೋದು ನೀವು.